ನಿಮ್ಮಕ್ಕ ಏನಂತಾರೋ ಏನೋ. ನಿಮ್ಮ ಅಕ್ಕ ನಾನು ನೋಡಿಲ್ಲ ಏನಿಲ್ಲ, ಏನು ಹೇಳ್ತಾರೋ ಏನೋ ಅಂತ ಭಯ ಆಗ್ತಾ ಇದೆ ತರುಣ. ಇದೇನಾ ನಿಮ್ಮ ಮನೆ?
ಹಾಂ, ಇದೇನೆ. ಏನು ಅನ್ನೋದಿಲ್ಲ, ನೀನೇನೇನು ಟೆನ್ಷನ್ ತಗೋಬೇಡ. ನಮ್ಮ ಅಕ್ಕನಿಗೆ ನಾನು ಹೇಳ್ತೀನಿ, ಸರಿನಾ? ಟೆನ್ಷನ್ ತಗೋಬೇಡ, ಏನಿದ್ರು ನಾನು ನೋಡ್ಕೊಂತೀನಿ. ಅಕ್ಕ, ಅಕ್ಕ.
ತರುಣ, ಏನೋ ಇದು? ಹಾಂ, ಏನು ನೀನು ಹಿಂಗೆ ಬರ್ತಾ ಇದೆಯಲ್ಲ? ಯಾರೋ ಇವರು? ಹಾಂ, ಯಾವಳ ಇವಳು? ಯಾವಳ ಅಂತ?
ಅಕ್ಕ, ಅಕ್ಕ, ಕ್ಷಮಿಸ್ಬಿಡು ಅಕ್ಕ. ನಾನು ಇವಳನ್ನ ತುಂಬ ಇಷ್ಟಪಟ್ಟು ಮದುವೆ ಆಗಿದ್ದೀನಿ. ವೈಷ್ಣು ಅಂತ ಹೇಳಿ ಇವಳ ಹೆಸರು. ನಾನು ಇವಳನ್ನ ಅದೇ ಡಿಲ್ವರಿ ಕೊಡೋಕೆ ಹೋಗ್ತಾ ಇದ್ನಲ್ಲ, ಆವಾಗ ಇವಳು ನನಗೆ ತುಂಬ ಕ್ಲೋಸ್ ಆಗಿಬಿಟ್ಟು ನನಗೆ ತುಂಬ ಹತ್ರ ಆಗಿದ್ಲು. ಅದಕ್ಕೆ ಇವಳನ್ನ ಬಿಟ್ಟು ಬದುಕೋ ಶಕ್ತಿ ಇರಲಿಲ್ಲ ಅಕ್ಕ, ಅದಕ್ಕೆ ಮದುವೆ ಆಗಿಬಿಟ್ಟೆ.
ಅಲ್ಲ ನೋಡು, ನಾನು ಇಷ್ಟು ದಿನ ನೋಡ್ಕೊಂಡು ಸಾಕಿ ಬೆಳೆಸಿ ನಿನ್ನ ಎಲ್ಲದ್ರಾಗೂ ನಾನು ಜವಾಬ್ದಾರಿ ತಗೊಂಡು ನೋಡ್ಕೊಂಡಿದ್ದಕ್ಕೆ ನನ್ನ ಮಾತು ಮೀರಿ ಇವತ್ತು ನೀನು ಎಂಥ ಕೆಲಸ ಮಾಡಿಬಿಟ್ಟೆ. ಅಲ್ಲ ಕಣೋ ತರುಣ, ನಿನಗೇನು ಅನ್ಸಲೇನೋ ಇಂಥ ಕೆಲಸ ಮಾಡೋಕ್ಕೆ?
ಅಮ್ಮ, ಹೇಳಮ್ಮ ನೀನಾದ್ರೂ ಅಕ್ಕನಿಗೆ. ಅಕ್ಕ ಯಾಕೆ ಹಂಗೆ ಸಿಟ್ಟಾಗ್ತಾ ಇದ್ದಾಳೆ? ಈಗ ನಾನು ತುಂಬ ಇಷ್ಟಪಟ್ಟಿದ್ದೀನಿ, ಅದಕ್ಕೆ ವೈಷ್ಣುನ ಮದುವೆ ಆಗಿದ್ದೀನಿ ಅಮ್ಮ. ಅಮ್ಮ, ಹೇಳಮ್ಮ ನೀನಾದರೂ ಇವಳಿಗೆ. ಹಾಂ, ನಮ್ಮ ಅಕ್ಕನ ಹತ್ರ ಮಾತಾಡಮ್ಮ.
ಬಿಡೆ ಕಮಲ ಮಾತ. ನೇ ಮಾಡೋಕ್ಕಾಗುತ್ತೆ? ಅವನು ಇಷ್ಟಪಟ್ಟು ಆಗಿ ಬಂದವನಿ, ಹಂಗಾಗದೆ ವಾಸಿ ಶುಂಕಿರು. ಓಟುನು ಸವಾಸಲ್ಲ. ಇವಾಗ ನಮ್ಮ ಅಣ್ಣ ತಮ್ಮಗಳು ಓಟು ಮೊದಲೇ ಮಾತಾಡ್ಸಲ್ಲ, ಮಾತಾಡ್ಸ್ತಿಲ್ಲ ಅದ್ಕೊನು ಅವ್ರನ್ನೂ ಕರಿ ಇವ್ರನ್ನೂ ಕರಿ ಎಂಬ ಸವಾಸನೇ ಬೇಡ, ಸುಮ್ಕಿರು. ಇವನು ನಮ್ಮ ತರುಣ ಮದುವೆ ಆಗಿ ಬಂದಿದ್ದೆ ವಾಸಿ ಆತು. ಅಮ್ಮ, ನನಗೆ ಇವನ್ ಮದುವೆನ ಗ್ರ್ಯಾಂಡಾಗಿ ಮಾಡಬೇಕು ಎಂಬುದಿತ್ತು. ನಮ್ಮ ಅಣ್ಣ ತಮ್ಮಗಳು ಯಾರು ಮಾತಾಡ್ಸಲ್ವಲ್ಲ, ಅವ್ರನ್ನ ಕರಿದಂಗೆ ಅವ್ರ ಕಣ್ಣೆದ್ರಿಗೆ ನನ್ನ ತಮ್ಮನ ಮದುವೆನ ಚೆನ್ನಾಗಿ ಮಾಡಬೇಕು. ಇರೋನೊಬ್ಬ ತಮ್ಮ, ನಾನಂತೂ ಮದುವೆ ಆಗಲಿಲ್ಲ. ನನ್ನ ತಮ್ಮ ಚೆನ್ನಾಗಿರ್ಬೇಕು ಅಂತ ತಾನೇ ನಾನು ಇಷ್ಟೊಂದೆಲ್ಲ ಕಷ್ಟ ಬೀಳ್ತಾ ಇರೋದು. ಎಲ್ಲದಕ್ಕೂ ಈಗ ನಾನೆಲ್ಲ ಮಾಡಿರೋದೆಲ್ಲನ ಯಾರಿಗಾಗಿ ಹೇಳು? ನನ್ನ ತಮ್ಮನಿಗಾಗಿ ತಾನೆ, ಅವನಿಗಾಗಿ ತಾನೇ ನಾನೆಲ್ಲ ಕಷ್ಟ ಬೀಳ್ತಿರೋದು. 2 ಎಕರೆ ಹೊಲ ತಗೊಂಡಿದ್ದೀನಿ, ಬೋರ್ ಹಾಕ್ಸಿದ್ದೀನಿ, ಅಡಿಕೆ ಗಿಡ ಕಟ್ಟಿದ್ದೀನಿ, ಸರ ಮಾಡಿಸಿದ್ದೀನಿ, ಈಟ ಒಟ ದುಡ್ಡು ಇಕ್ಕಿದ್ದೀನಿ, ಮನೆಯಾಗೆಲ್ಲ ಸಾಮಾನು ಮಾಡಿದ್ದೀನಿ. ಯಾರಿಗಾಗಿ ಮಾಡಿರೋದು? ನನ್ನ ತಮ್ಮಂಗಾಗಿನೇ ತಾನೇ. ನಾವು ಚೆನ್ನಾಗಿ ಮದುವೆ ಮಾಡಬೇಕು ಅಂತ ಹೇಳಿ ಬೋಲ ಆಸೆಗಿದ್ದೆ. ಆದರೆ ಇವ್ನು ನೋಡಿದ್ರೆ ಇಂಥ ಬದುಕು ಮಾಡ್ಕೊಂಬಂದವನಿ. ಹಿಂಗೆ ಮಾಡಿದ್ರೆ ಎಷ್ಟು ಬೇಜಾರಾಗುತ್ತೆ ಹೇಳಮ್ಮ. ಸುಮ್ಮನಿರು ಅಮಣಿ. ಇವಾಗ ಕಮಲಿ ಆಗಿರೋದೇ ವಾಸಿ ಆಯ್ತು ಕಣಮ್ಮ. ಇವಾಗ ಇಲ್ಲಿ ನೋಡಿಲಿ, ಸುಮ್ಮನೆ ನಾವು ಮದುವೆ ಅದು ಇದು ಅಂತ ಮಾಡ್ತೀವಿ ಅಂತ ಹೋಗಿದ್ರೆ ಒಂದು 5-6 ಲಕ್ಷ ದುಡ್ಡು ಮುಗಿಯೋದು. ಸುಮ್ಮನಿರು. ಆಗಿದ್ದೆ ವಾಸಿ ಆಯ್ತು. ಏನಮ್ಮ ನೀನು ಹಿಂಗೆ ಮಾತಾಡ್ತೀಯ? ಹಾಂ, ಸುಮ್ಮನಿರತ್ಲಾಗೆ. ನಾವು ಇರೋಣ ಬತ್ತ ನಮ್ಮ ತಂಗಿದನು ಹಂಗೆ ಮಾಡಿ ಅವಳದನ್ನು ದೇವಸ್ಥಾನದಾಗ ಕರ್ಕೊಂಡೋಗೆಲ್ಲ ಮಾಡ್ಕೊಂಬಂದ್ವಿ. ಇರೋಣ ನಾವು ಇರೋಣ ತಮ್ಮ, ಇವನ್ದಾನ ಚೆನ್ನಾಗಿ ಮಾಡೋಣ ಅನ್ಕೊಂಡಿದ್ವಿ. ಆದರೆ ಇವ್ನು ನೋಡು ಎಂಥ ಕೆಲಸ ಮಾಡ್ಕೊಂಬಂದವನಿ. ಎಲ್ಲದಕ್ಕೂ ನನ್ನ ಎಲ್ಲದಕ್ಕೂ ಕೇಳೋಣಪ್ಪ, ಇದಕ್ಕೊಂದು ಮಾತು ಕೇಳಿಲ್ಲ ನನಗೆ.
ಅಕ್ಕ, ನೆನ್ನೆ ಬಂದೆ ನಿನ್ನ ಜೊತೆಗೆ ಮಾತಾಡಬೇಕು ಅಂತ, ನೀನು ಒಪ್ಪಲ್ಲ ಅಂತ ಗೊತ್ತು. ಇವಾಗ ಸುಮ್ಮನೆ ಗ್ರ್ಯಾಂಡಾಗೆಲ್ಲ ಮದುವೆ ಆಗೋಕ್ಕೆ ಆಗಲ್ಲ. ಇವಾಗ ತುಂಬ ಇವಾಗ ಬೇಜಾರಾಗ್ಬಿಟ್ಟೈತೆ ನನಗೆ. ಗ್ರ್ಯಾಂಡಾಗಿ ಮದುವೆ ಆಗ್ತೀವಿ ಅಂತ ಹೇಳಿ ಹೋದರೆ ಸುಮ್ಮನೆ ಇಲ್ಲದೆಲ್ಲ ಕಿರಿಕಿರಿ, ಇವ್ರ ಮನೆಯಾಗೂ ಒಪ್ಪಲ್ಲ ಏನಿಲ್ಲ. ಅದಕ್ಕಾಗಿನ ಇವಾಗ ವೈಷ್ಣು ಮನೇಲಿ ಒಪ್ಪಲ್ಲ. ಇವರು ಚೆನ್ನಾಗಿದ್ದಾರಮ್ಮ ಮನೆ ಕಡೆ, ಇವ್ರ ಅಪ್ಪರಂತೂ ತುಂಬ ಚೆನ್ನಾಗಿದ್ದಾರೆ, ತುಂಬ ಚೆನ್ನಾಗಿ ಮನೆ ಕಟ್ಟಿದ್ದಾರೆ.
ಅಯ್ಯೋ, ಇವನೇನಾದ್ರೂ ನನ್ನ ಮದುವೆ ಆಗಿರೋ ವಿಷಯ ಹೇಳ್ಬಿಟ್ರೆ, ಹೇಳಿದ್ದೀನಿ ಹೇಳ್ಬೇಡ ಅಂತ ಎಲ್ಲಿ ಬಾಯ್ ಬಿಟ್ಬಿಡ್ತಾನೋ ಏನೋ ಅನ್ನಿಸ್ತೈತೆ ನನಗೆ. ಇವ್ರಿಗೆ ಎಲ್ಲ ಗೊತ್ತಾಗಬಾರ್ದು ನನ್ನ ಮದುವೆ ಆಗಿದೆ, ಈ ರೀತಿ ಆಗಿದೆ ಅಂತ ಹೇಳಿ ಇವ್ರ ಅಕ್ಕನಿಗೆ ಗೊತ್ತಾಗಬಾರ್ದು.
ಚೆನ್ನಾಗಿ ಬಂಡವಾಳ ಮಾಡಿದಾರಂತೆ ಇವ್ರಕ್ಕ, ದುಡ್ಡು ಇಟ್ಕೊಂಡಿದಾರಂತೆ, ಹೊಲ ಮಾತಾಡಿದಾರಂತೆ, ಬೋರ್ ಹಾಕ್ಸಿದಾರಂತೆ, ಒಡವೆ ಮಾಡ್ಸವ್ರಂತೆ, ಎಲ್ಲ ಮಾಡಿದಾರಂತೆ. ಎಲ್ಲ ಇನ್ನೇನು ನಮಗೆ ಇವ್ರಿಗೆ ಮದುವೆ ಆಗಿಲ್ವಲ್ಲ, ಎಲ್ಲ ನಮಗೇನೆ. ಒಳ್ಳೆ ಮನೆಗೇನೆ ಮದುವೆ ಆಗಿ ಬಂದಿದ್ದೀನಿ ನಾನು. ಆದರೆ ಇವರು ಮದುವೆ ಆಗಿಲ್ವಲ್ಲ, ಇಲ್ಲೇ ಇರ್ತಾರೆ. ಇನ್ನೇನು ಮಾಡೋಕ್ಕಾಗುತ್ತೆ, ಇವ್ರು ಹೇಳ್ದಂಗೆ ಕೇಳ್ಕೊಂಡೇ ಇರಬೇಕು. ಎಲ್ಲ ಆಸ್ತಿ ಮಾಡಿದ್ದಾರೆ, ಚೆನ್ನಾಗಿ ದುಡ್ಡು ಮಾಡಿದ್ದಾರೆ ಅಂತ ಹೇಳ್ತಾರೆ. ನಾನು ನನ್ನ ತಮ್ಮನ ಮದುವೆನ ಚೆನ್ನಾಗಿ ಮಾಡೋಣ, ಬರೋ ಅಂತ ಸೊಸಿಗೆ ಸರ ಮಾಡ್ಸೋಣ, ಏನೋ ಇಷ್ಟ ಅಷ್ಟು ನನ್ನ ಕೈಲಾಗಿರೋದೆಲ್ಲ ಒಡವೆ ಮಾಡ್ಸೋಣ, ಚೆನ್ನಾಗಿ ಮದುವೆ ಮಾಡಬೇಕು, ಫೋಟೋ ಗೀಟೋ ಎಲ್ಲ ತಗ್ಸಿ ಇವಾಗ ನಮಗೆ ಮಾತಾಡ್ಸ್ದಿಲ್ದಾರ ಕಣ್ಣೆದ್ರಿಗೆಲ್ಲ ನಾನು ಚೆನ್ನಾಗಿ ಮಾಡಬೇಕು ಅಂತ. ಈಗ ನನಗೆ ಇನ್ಯಾರೂ ಇಲ್ಲ, ನನಗೇನು ಮಕ್ಕಳಿಲ್ಲ, ಮರಿ ಇಲ್ಲ, ಎಲ್ಲ ನನಗೆ ನನ್ನ ತಮ್ಮನೇ. ಬಿಡು, ಇವನೊಬ್ಬನೇ ತಾನೇ ಇರೋದು, ನಮ್ಗೆ ಇನ್ಯಾರು ಇದ್ದಾರೆ ಅಂತ ಹೇಳಿ ಭಾಳ ಆಸೆಗಿದ್ರೆ ಇವ್ನು ನೋಡಿದ್ರೆ ಇಂಥ ಬದುಕು ಮಾಡ್ಕೊಂಬಂದವನಿ.
ಬಿಡಕ್ಕ, ಏನಾಗಿಲ್ಲ. ಏನು ಮದುವೆ ಆಗಿದೆ ಅದಕ್ಕೆ ಏನು ಏನಾಗಲ್ಲ. ಏನೋ ಇವಾಗ ಮನೆ ಹತ್ರ ರಿಸೆಪ್ಷನ್ ಏನಾದರೂ ಮಾಡಿದ್ರಾಯ್ತು.
ಅಯ್ಯೋ, ಏನು ಬೇಡ ಬಿಡು ತರಣ. ಇಲ್ಲೋಡಕ್ಕ, ನಾವಿಬ್ಬರು ತುಂಬ ಇಷ್ಟಪಟ್ಟಿದ್ವಿ, ಅದಕ್ಕೆ ಮದುವೆ ಆದ್ವಿ. ಬಿಡಿ ಅಕ್ಕ, ನೀವು ಹೇಳ್ದಂಗೆ ಕೇಳ್ಕೊಂಡು ಚೆನ್ನಾಗಿ ಇಟ್ಕೊಂಡು ಹೋಗ್ತೀನಿ. ಈಗ ನಮ್ಮಪ್ಪ ನಮ್ಮಮ್ಮನೂ ನಾನು ಮಾತಾಡ್ಸಲ್ಲ ನಾನು ಈ ರೀತಿ ಮಾಡಿರೋದಕ್ಕೆ. ನಾನು ಹೇಳ್ದೆ ನಮ್ಮ ಮನೆಯಲ್ಲಿ, ಹಿಂಗೆ ನಮ್ಮ ಹುಡುಗ ಇದ್ದಾನೆ, ಅವನೇ ಮದುವೆ ಆಗೋದೀಗ ನಮ್ಮ ಮನೇಲಿ ಬೇರೆ ಕಡೆ ಮದುವೆ ಮಾಡೋಕೆ ನೋಡಿದ್ರು. ಅದಕ್ಕೇನೆ ನನಗೆ ಇಷ್ಟ ಇರಲಿಲ್ಲ, ತರುಣನ್ ಬಿಟ್ಟು ಬದುಕೋ ಶಕ್ತಿ ಇರಲಿಲ್ಲ ನನಗೆ. ಅದಕ್ಕೆ ನಾನೇ ನಮ್ಮ ಯೋಚನೆ ಮಾಡಿದೆ, ತರುಣ ನಮ್ಮಪ್ಪ ನಮ್ಮಮ್ಮ ಒಪ್ಪಲ್ಲ, ಬಾ ಆಗಲ್ಲ ಮದುವೆಣ ಅಂತೇಳಿ ತರುಣನ ಹತ್ರ ಮಾತಾಡಿಕೊಂಡು ನಾನು ಮದುವೆ ಆಗಿ ಬಂದ್ಬಿಟ್ಟೆ ಅಕ್ಕ. ಏನು ಮಾಡೋದು, ಮನೇಲಿ ಯಾರೂ ಒಪ್ಪಲಿಲ್ವಲ್ಲ, ಅದಕ್ಕೆ ಪ್ಲೀಸ್ ಅಕ್ಕ. ನೀವು ಹಿಂಗಂತಂದ್ರೆ ನಾವು ಎಲ್ಲಿಗೆ ಹೋಗೋಣ? ಏನಾಗಲ್ಲ ಬಿಡಮ್ಮ, ನಮ್ಗೆ ಇನ್ಯಾರು ಇದ್ದಾರೆ, ಇವನು ಒಬ್ನೇನೆ, ಏನು ಮಾಡೋಕ್ಕಾಗಲ್ಲ ಅಂತ. ಹಾಗೆ ಅವನೇ, ನಾವೇ ಹಿಂಗೆ ಮಾತಾಡಿದ್ರೆ ಅವ್ನು ಇನ್ನೆಲ್ಲಿಗೆ ಹೋಗ್ತಾನೆ? ಆಗೋಣ ಕೆಂಚಕಯ್ಯ, ನಿನ್ನ ಮಗ ತರುಣ್ ಮದ್ವೆ ಆಗಿ ಬಂದವನಿ. ಹ್ಞೂ ಮಲಮ್ಮ, ಮದ್ವೆ ಆಗಿ ಬಂದವನು, ಯಾವುದೋ ಹುಡುಗಿನ ಇಷ್ಟಪಟ್ಟಿದ್ದಂತೆ ಮದ್ವೆ ಆಗಿ ಬಂದವನು. ಏ ಸುಮ್ಮನೆ ಹಿಂಗಾಗದೆ ಒಳ್ಳೇದು. ನಾನೇನ ನಮ್ಮ ಹುಡುಗಿ ಹಂಗೆ ಹೇಳ್ತಿದ್ದೆ, ತರುಣ ಸುಮ್ಮನೆ ಮದ್ವೆ ಆಗಿ ಬಾರಪ್ಪ ಅಂತ. ಹೇಳು, ನಮ್ಮಳು ಸಿಟ್ಟು ಸಿಟ್ಟು ಆಗ್ತಾಳೆ ನಮ್ಮ ಕಂಬ್ಳಿ. ಅಲ್ಲ, ನೀನು ಮದುವೆ ಆಗಿ ಯಾಕೆ ಬಂದು, ನಾನು ಗ್ರ್ಯಾಂಡಾಗಿ ಮದುವೆ ಮಾಡ್ತಿದ್ದಿ ಅಂತಾಳೆ. ಗ್ರ್ಯಾಂಡಾಗಿ ಯಾಕೆ ಮದುವೆ ಮಾಡ್ತಾಳಮ್ಮ, ಒಟ್ಟು ದುಡ್ಡು ಅದು ಇದು ಏಟ್ ಖರ್ಚಾಗುತ್ತೆ. ಏನೋ ಆಗ ಬಂದಿದೀಯಾ, ಹೇಳ್ದಂಗೆ ಕೇಳ್ಕೊಂಡು ನೀನು ಮದುವೆಗಿನ ಮುಂಚೆಗೆ ಹೆಂಗಿದ್ದ ಹಂಗೆ ಇಟ್ಕೊಂಡು ಹೋಗ್ಬೇಕು. ಹಂಗಿದ್ರೆ ಮಾತ್ರ ಕಣೋ. ಇಲ್ಲಾಂದ್ರೆ ಯಾವ ಆಸ್ತಿನೂ ಕೊಡಲ್ಲ, ಯಾತು ಕೊಡಲ್ಲ ನೋಡಿ ಹೇಳಿರ್ತೀನಿ.
ಇಲ್ಲ ಅಕ್ಕ, ಅಯ್ಯೋ ನಿಮ್ಮ ಮಾತು ನಾನು ಯಾವತ್ತೂ ಮೀರಿಲ್ಲ. ನಿನ್ನ ಮಾತು ಇವತ್ತು ಬಿಟ್ಟರೆ ನಾನು ಯಾವತ್ತೂ ಮೀರಿಲ್ಲ ಅಕ್ಕ. ನಿನ್ಗೆ ಏನೇ ನಾನೊಂದು ಕೆಲಸ ಮಾಡಲಿ ಹೇಳು, ನಿನ್ನ ಮಾತು ಕೇಳ್ಕೊಂಡು ನೀನು ಏನು ಹೇಳ್ತೀಯ ಅದ್ರ ಮೇಲೇ ನಾನು ನಿರ್ಧಾರ ಮಾಡ್ಕೊಂತಿದ್ದು. ಈ ಸರ್ತಿ ನೀನು ಒಪ್ಪಲ್ಲ ಹೀಗೆ ಅಂತ ಹೇಳಿ ಗೊತ್ತು, ಅದಕ್ಕೆ ಮದುವೆ ಆಗಿ ಬಂದಿರೋದು. ಪ್ಲೀಸ್ ಅಕ್ಕ, ಕ್ಷಮಿಸ್ಬಿಡು ಅಕ್ಕ.
ಏ ಬಿಡಿ ಅಂತ ಒಟ್ಟುನು. ಕಮ್ಲಿ, ಅವನು ಮದುವೆ ಆಗಿರೋದೇ ವಾಸಿ ಆಗಿ ಸುಮ್ಕಿರು, ಹೊಡು ತಲೆ ಕೆಡಿಸಬೇಡ ನೀನು. ಏನೋ ಒಳ್ಳೆ ಹುಡುಗಿ ಸೆನಕ್ಕೂ ಇದ್ದಾಳೆ, ಸೆನಕ ಇದ್ದಾಳೆ ಕಣ, ಬೆಳ್ಳಗಂಗೆ ಅಂತ ಸೆನಕ ಇದ್ದಾಳೆ. ಸೆನಕ ಇದ್ದಾಳೆ ಅಲ್ಲೇನೆ ಮಲಮ್ಮ, ಹೆಂಗ ಇದ್ದಾಳೆ ಬಿಡಪ್ಪ, ಸ್ಯಾಂಕಿಲ್ಲ ಹುಡುಗಿ ಜರಿ ಹೆಂಗ ಇದ್ದಾಳೆ, ಇಬ್ರಿಗೂ ವಾರಿಗೆ ಆಗಲ್ಲ, ಇಬ್ರಿಗೂ ಜೋಡಿ ಆಗಲ್ಲ ಅಂಬಕ್ಕೆ ಚೆನ್ನಾಗಿದ್ದಾರೆ ಇಬ್ಬರಳು, ಏನಾಗಲ್ಲ. ಕಮ್ಲಿ, ಆರತಿ ಮಾಡಿ ಸುಮ್ಮನೆ ಒಳಗೆ ಬಿಡ್ಕೊಂಬತ್ಕಲಿ. ಹೆಂಗ ಚೆನ್ನಾಗಿ ಇಟ್ಕೊಂಡು ಹೋಗ್ಲಿ. ಹ್ಞೂ, ಚೆನ್ನಾಗಿದ್ದಾಳೆ ಹೇಳು. ಹ್ಞೂ, ಒಳ್ಳೆ ಪಿಳ್ಳೆ, ಚೆನ್ನಾಗಿದ್ದಾಳೆ, ನೋಡಿರ್ ಗೊತ್ತಾಗುತ್ತೆ ಎಷ್ಟು ಬಾಯಿ ಎಸ್ತಿ. ಅದೇ ಮತ್ತೆ, ಹ್ಞೂ, ಹೇಳ್ದಂಗೆ ಕೇಳ್ಕೊಂಡು ಹೋಗ್ಬೇಕಮ್ಮ. ಹ್ಞೂ, ನಮ್ಮ ಮನೆಯಾಗೆ ನಾನು ಹೇಳಿರೋ ಮಾತ ಯಾರೂ ಮೀರಲ್ಲ. ನಮ್ಮ ಅಮ್ಮಯ್ಯ, ನಮ್ಮ ಅಪ್ಪಯ್ಯ, ಹಾಂ, ನಮ್ಮ ಮನೆಯಾಗೆ ನನ್ನ ತಮ್ಮ ಎಲ್ಲರೂ ನಾನು ಹೇಳಿರೋ ಮಾತು, ನಾನು ಹೇಳಿರೋ ಮಾತೇ ನಡೆಯೋದು ನಮ್ಮ ಮನೆಯಾಗೆ. ಹ್ಞೂ, ನಾವು ಹೇಳ್ದಂಗೆ ಕೇಳ್ಕೊಂಡು ಹೋಗ್ಬೇಕು ನೀನು. ಒಳ್ಳೆ ಹೇಳು ಬಿಡು, ನೋಡೋಕ್ಕೆ ಚೆನ್ನಾಗಿದ್ದಾಳೆ, ನನ್ನ ತಮ್ಮ ಒಪ್ಪಿ ಕರ್ಕೊಂಬಂದವನೇ ಇಷ್ಟಪಟ್ಟು ಅಂತೇಳಿ ಬಿಡ್ಕೊಂತ ಇದ್ದೀನಿ ನನ್ನ ತಮ್ಮನ ಮಕ ನೋಡ್ಕೊಂಡು. ಹ್ಞೂ, ನೀನು ಚೆನ್ನಾಗಿ ಇಟ್ಕೊಂಡು ಹೋಗ್ಬೇಕು. ಸರಿ ಆಯ್ತಕ್ಕ, ನಾನು ಮಾತಾಡಲ್ಲ. ಹ್ಞೂ, ನಾನು ಚೆನ್ನಾಗಿ ಇಟ್ಕೊಂಡು ಹೋಗ್ತೀನಿ. ಇವಾಗ ನಮ್ಮ ಅಪ್ಪ ನಮ್ಮಮ್ಮ ಯಾರು ಇಲ್ಲ, ಎಲ್ಲ ನಮಗೆ ನೀವೇ ಅಂತ ಹೇಳಿ ತಿಳ್ಕೊಂಡು ನಾನು ನೀವು ಹೇಳ್ದಂಗೆ ಕೇಳ್ಕೊಂಡು ಹೋಗ್ತೀನಿ. ಜಕಯ್ಯ ಒಳ್ಳೆ ಪಿಳ್ಳೆ ಕಣ, ಸೇನಕ್ಕೆ ಪಾಪ ಹೇಳ್ದಂಗೆ ಕೇಳ್ತಾಳೆ. ಹ್ಞೂ, ಒಳ್ಳೆ ಹೇಳು. ಹ್ಞೂ, ಕಮಲಮ್ಮ ಸುಮ್ಕೀರ್. ಹ್ಞೂ, ಒಳ್ಳೆ ಪಿಳ್ಳೆ, ನೋಡಿ ನಿಂಗೆ ಗೊತ್ತಾಗುತ್ತೆ ಯೋಟ್ ಬೈಯಸ್ತಿ. ಹ್ಞೂ, ಹೇಳ್ದಂಗೆ ಕೇಳ್ಕೊಂಡು ಸನಿಯ ಚೆನ್ನಾಗಿ ಮನೆಯಾಗೆ ಬದುಕು ಬಾಳು ಮಾಡ್ಕೊಂಡು ಹೋಗ್ತಾಳೆ. ಒಳ್ಳೆ ಪಿಳ್ಳೆ ಹೇಳಿ, ನೋಡಿರ್ ಗೊತ್ತಾಗುತ್ತೆ. ಹ್ಞೂ, ಎಂಥರನಾಗಲಿ ಪಾಪ, ಒಳ್ಳೆ ಪಿಳ್ಳೆ, ಬೈಯಸ್ತಿ. ಹ್ಞೂ, ತರುಣ ಒಳ್ಳೆ ಹುಡುಗಿನೇನೆ ಒಪ್ಪ್ಯವನಿ. ಹ್ಞೂ, ಸುಮ್ಕಿರು, ನೋಡಿರ್ ಗೊತ್ತಾಗ್ತೈತಿ. ಹೇಳ್ದಂಗೆ ಕೇಳ್ಕೊಂಡು ಇಂಥರಾದ್ರೆ ವಯಸ್ಸು ಹೇಳ್ದಂಗೆ ಕೇಳ್ಕೊಂಡು ಚೆನ್ನಾಗಿ ಕಿತ್ಕೊಂಡು ಹೋಗ್ತಾರೆ. ಹ್ಞೂ, ಮತ್ತು ಇಂಥರಾದ್ರೆ ವಯಸ್ಸು ನಮಗೆ ನಮ್ಮ ಮನೆಯಾಗೆ ಹೇಳ್ದಂಗೆ ಕೇಳ್ಕೊಂಡು ಹೊಲ್ದಾಗ ಬದುಕು ಬದುಕು ಇರುತ್ತೆ. ಇವಾಗ ಹೊಲ್ದಾಗ ಕೂಲರ್ ಬರ್ತಾರೆ, ಹೊಲ್ತಕ್ಕೆ ಹೋಗೋದು ಅದು ಮಾಡ್ತಿರ್ತಾಳೆ. ನಮ್ಮ ಹುಡುಗ ಕೆಲ್ಸಕ್ಕೆ ಹೋದ್ರೂ ನಮ್ಮ ಕಮಲಮ್ಮನೂ ಅವಳು ಇಬ್ಬರಳು ಪಾಟ್ ಬಿದ್ದು ಮಾಡ್ತಾರೆ. ಹ್ಞೂ, ಹೆಂಗಂತ ಚೆನ್ನಾಗಿ ಇಟ್ಕೊಂಡು ಹೋದ್ರೆ ಯಾವ್ದು ಇರಲ್ಲ, ಒಟ್ಟು ಸಮಸ್ಯೆನೇ ಬೇಡ. ಹ್ಞೂ, ಚೆನ್ನಾಗಿ ಇರೋದೇ ಇರೋದು ಮೇನ್. ಹ್ಞೂ, ಮದುವೆ ಗಂಡ ಮಾಡೋದೇನು ಲೆಕ್ಕ ಅಲ್ಲ ಕಣ್ಕಂಬ್ಲಿ. ಹ್ಞೂ, ಗಂಡ ಹೆಂಡತಿ ಇಬ್ರು ಚೆನ್ನಾಗಿರೋದು ಲೆಕ್ಕ.
ಹ್ಞೂನಮ್ಮ, ಯಾವತ್ತೂ ಚೆನ್ನಾಗಿರೋದು ಮುಖ್ಯ. ನಾವು ಹೆಂಗೆ ಮದುವೆ ಆಗ್ತೀವಿ, ನಾವು ಹೆಂಗಿದ್ದೀವಿ ಹೆಂಗಿದ್ದೀವಿ ಎಂಬುದು ಮುಖ್ಯ ಅಲ್ಲ. ನಾವು ಹೆಂಗೆ ಚೆನ್ನಾಗಿರ್ತೀವಿ, ಹೆಂಗೆ ಇಬ್ಬರಳು ಸಂಸಾರ ಮಾಡ್ತೀವಿ ಅನ್ನೋದು ಮುಖ್ಯ. ಹ್ಞೂ, ಅದಿರೋದು ಮೇಯ್ನು. ಮದುವೆ ಆಗಿ ನಮ್ಮ ಮನೆ ಹತ್ರ ಕರ್ಕೊಂಬಂದಿದ್ದೀನಿ. ಇವರು ನಮ್ಮ ಅಕ್ಕ ಕಮಲಕ್ಕ ಅಂತ ಹೇಳಿ, ಇವರು ನಮ್ಮಮ್ಮ. ಇನ್ನೇನು ಮಾಡೋದು, ವೈಷ್ಣುನ ಇಷ್ಟಪಟ್ಟಿದ್ದೀನಲ್ಲ, ಅದಕ್ಕೆ ನನ್ನಿಂದ ಪಾಪ ಅವಳಿಗೆ ಹಿಂಗೆ ಆಗೈತೆ ಅಂತೇಳಿ ಕರ್ಕೊಂಬಂದಿದ್ದೀನಿ. ನೋಡೋಣ ಇನ್ನು ಏನೇನಾಗ್ಬೋದು ಅಂತ ಹೇಳಿ ನೋಡ್ತಾ ಇರ್ರಿ. ಇನ್ನು ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.